ಮೂವತ್ತೆಂಟು ವರ್ಷದ ಪುಟಾಣಿ ಮಕ್ಕಳಿಗೆ ವಿದ್ಯಾದಾನ ಮಾಡಿದ ಪ್ರಾಮಾಣಿಕ ಶಿಕ್ಷಕರಿಗೆ ಬೀಳ್ಕೊಡುಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಮಂಟನಕುರ್ಚಿ ಗ್ರಾಮದಲ್ಲಿ ಅಂಗನವಾಡಿ ಶಿಕ್ಷಕಿಯಾಗಿ ಮೂವತ್ತೆಂಟು ವರ್ಷ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸಾವಿರಾರು ಪುಟಾಣಿ ಮಕ್ಕಳಿಗೆ ವಿದ್ಯೆಯನ್ನ ಕಲಿಸಿದಂತಹ ಶಿಕ್ಷಕಿ ನಂಜಮ್ಮ ಅವರು ಇಂದು ನಿವೃತ್ತಿ ಹೊಂದಿದ್ದು, ಈ ಸಂದರ್ಭದಲ್ಲಿ ಶ್ರೀ ರೇಣುಕಾಂಬ ಮಹಿಳಾ ಸಂಘ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಮಂಟನಕುರ್ಚಿ ಗ್ರಾಮಸ್ಥರೆಲ್ಲರೂ ಸೇರಿ ಅಂಗನವಾಡಿ ಶಿಕ್ಷಕಿ ನಂಜಮ್ಮ ಅವರಿಗೆ ಅರ್ಥಪೂರ್ಣವಾಗಿ ಅವರ ಕಾರ್ಯವೈಖರಿಗೆ ಶ್ಲಾಘನೆ ವ್ಯಕ್ತಪಡಿಸಿ ಬೀಳ್ಕೊಡುಗೆ ನೀಡಿದ್ದಾರೆ.
ಇಷ್ಟೊಂದು ಅವರ ಪ್ರೀತಿ ವಿಶ್ವಾಸವನ್ನ ತೋರಿರೋದು ನನ್ನ ಸರ್ವಿಸಲ್ಲೂ ಕೂಡ ಇದೇ ಫಸ್ಟ್ ಟೈಮ್. ನಾವು ನಮ್ಮ ಒಂದು ಸರ್ಕಲ್ ಅಲ್ಲಿ ಮಾಡ್ತಾ ಇರ್ತೀವಿ. ಇವಾಗ ಸರ್ ಬಂದ್ಮೇಲೆ ಆಫೀಸಲ್ಲಿ ಮಾಡ್ತಾ ಇದ್ದಾರೆ. ನಾವಿದ್ದಾಗ ಆಫೀಸಲ್ಲಿ ಏನ್ ಮಾಡ್ತಾ ಇರ್ಲಿಲ್ಲ. ಇದನ್ನ ಸರ್ಕಲ್ ಅಲ್ಲಿ, ನಮ್ಮ ಸರ್ಕಲ್ ಅಲ್ಲಿ ಯಾವುದೇ ಒಬ್ರು ಟೀಚರ್ ರಿಟೈರ್ಡ್ ಆದ್ರೂ ಅಷ್ಟೊಂದು ಸುದೀರ್ಘ ಸೇವೆ ಸಲ್ಲಿಸಿರ್ತಾರೆ ಅಂತ ನಾವು ಮಾಡ್ತಾ ಇದ್ವಿ. ಆದ್ರೆ ಒಂದು ಗ್ರಾಮದವರು, ಅದು ಒಂದು ಹಳೆ ಸ್ಟೂಡೆಂಟ್ಸ್, ಅವರೇ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಯಾವ ತರ ಹೇಳ್ಕೊಟ್ಟಿದ್ದಾರೆ ಅಂತ. ಯಾವುದೇ ಒಂದು ಕಟ್ಟಡ ಭದ್ರವಾಗಿರ್ಬೇಕು ಅಂದ್ರೆ ಅದ್ರದ್ದೊಂದು ಫೌಂಡೇಶನ್ ಏನು ಗಟ್ಟಿಯಾಗಿರ್ಬೇಕು. ಆ ಒಂದು ಫೌಂಡೇಶನ್ ಅನ್ನ ಗಟ್ಟಿ ಮಾಡಿ ಈ ಒಂದು ಒಂದು ಸತ್ಪ್ರಜೆಗಳು ಎಲ್ಲರೂ ಆಗಿ ಅವರೊಂದು ಸ್ವಾ ಒಂದು ಒಂದು ಅಭಿಮಾನವನ್ನ ಇವ್ರ ಮೇಲೆ ತೋರ್ತಾ ಇದ್ದಾರೆ ಅಂದ್ರೆ ಇವ್ರು ಯಾವ ತರ ಅವರಿಗೆ ಶಿಕ್ಷಣವನ್ನ ಕೊಟ್ಟಿದ್ದಾರೆ ಅಂತ ಅದು ಒಂದು ಪ್ರತಿಬಿಂಬಿಸ್ತಾ ಇರುತ್ತೆ. ಇವ್ರು ಅಷ್ಟೇ ಅಲ್ಲ, ನಮ್ಮ ಎಲ್ಲಾ ಕಾರ್ಯಕರ್ತೆಯರು ಕೂಡ ಅದೇ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದೊಂದು ನಮಗ್ ಖುಷಿ. ನಾವು ಕೂಡ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದೀವಿ, ಆ, ಮಾಡ್ತಾ ಇದೀವಿ. ನಿಮಗೂ ಒಂದು ನಾವು ಒಂದು ಗೈಡೆನ್ಸ್ ಕೊಡ್ತೀವಿ. ಬಟ್ ನಿಮ್ಮ ಸೇವೆ ಮಾತ್ರ ಅದು ನಿರಂತರವಾಗಿರ್ತದೆ. ಮತ್ತೆ ಎಷ್ಟೊಂದ್ ಕಡೆ ಗೊತ್ತಾಗೋದೇ ಇಲ್ಲ. ಬೇರೆ ಈಗ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಒಂದನೇ ಕ್ಲಾಸಿಗೆ ಎರಡನೇ ಕ್ಲಾಸ್ಗೆ ಏನಿರ್ತದೆ, ರಿಸಲ್ಟ್ ಅಂತ ಇರ್ತದೆ, ಪ್ರೋಗ್ರೆಸ್ ಅಂತ ಇರುತ್ತೆ. ನಿಮ್ ಮಗಂದ್ ಏನ್ ಬಂತು, ಎ ಪ್ಲಸ್ ಬಂತ, ನಿನ್ ಮಗಗೆ ಎಷ್ಟು ಮಾರ್ಕ್ಸ್ ಅಂತ. ಆದ್ರೆ ಯಾವುದೇ ಅಂಗನವಾಡಿ ಆ, ಒಂದು ಇದ್ರಲ್ಲಿ ಹೇಳಲ್ಲ ನಿನ್ ಮಗ ಏನ್ ಕಲ್ತ ಅಂತ, ಯಾರು ಇಲ್ಲ. ಅಂದ್ರೆ ನಮ್ಮ ಒಂದು ಕಲಿಕೆಗೆ ಮಾನದಂಡ ಇಲ್ಲ. ಆದ್ರೂ ಕೂಡ ನಾವು ಒಂದು ಅವ್ರಿಗೆ ಒಂದು ಭದ್ರ ಬುನಾದಿಯನ್ನ ಹಾಕೇ ಹಾಕ್ತಿವಿ. ಪ್ರತಿಯೊಬ್ರು ಟೀಚರು ಕೂಡ ಈ ಒಂದು ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ನಾವು ಏನ್ ಮಾಡ್ತೀವಿ, ಟೀಚರ್ ಆಯ್ತು ನಾವಾಯ್ತು, ಸಿಕ್ಸ್ತ್ ಪೇ ಬಂತ, ಸೆವೆಂತ್ ಪೇ ಬಂತ, ಏನಾಯ್ತು, ನಮ್ ಸಂಬಳ ನೋಡ್ತಾ ಇರ್ತೀವಿ.